ನಾನು ಈಗ ತಾನೇ ಟ್ರಿಪ್ಪಿಂದ ವಾಪಸ್ ಬರ್ತಾ ಇದ್ದೆ. ನಾನು ನನ್ನ ಕೆಲವು ಸ್ನೇಹಿತರು ಟ್ರಿಪ್ಗೆ ಹೋಗಿದ್ವಿ. ಸೊ ಯೂಶಲಿ ನಾವು ವರ್ಷಕ್ಕೆ ಒಂದು ಎರಡು ಮೂರು ಸಲ ಈ ರೀತಿ ಟ್ರಿಪ್ಗೆ ಹೋಗ್ತಾ ಇರ್ತೀವಿ. ಯಾಕೆಂದರೆ ನಮ್ಮ ಫ್ರೆಂಡ್ಸು ನಾವು ಎಲ್ಲ ಬೇರೆ ಬೇರೆ ಕಡೆ ಇರೋದ್ರಿಂದ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಎರಡು ಮೂರು ಸತಿ ಈ ಟ್ರಿಪ್ ಮುಖಾಂತರನಾದರೂ ಮೀಟ್ ಮಾಡ್ಬೋದಲ್ಲ ಅಂತ. ನಾವು ಟ್ರಿಪ್ಗೆ ಹೋಗಿ ಆಲ್ಮೋಸ್ಟ್ ಒಂದು ವಾರ ಆಗ್ತಾ ಬರ್ತಾ ಇತ್ತು. ಸೊ ನೆಕ್ಸ್ಟ್ ಮಂಡೇಯಿಂದ ಕೆಲ್ಸಕ್ಕೆ ಬೇರೆ ಹೋಗ್ಬೇಕಿತ್ತು. ಸೊ ನನ್ನ ಪ್ಲ್ಯಾನ್ ಏನಿತ್ತು ಅಂತಂದರೆ ಈ ವೀಕೆಂಡ್ ಪೂರ್ತಿ ಮನೇಲೇ ರೆಸ್ಟ್ ಮಾಡೋದು ಅಂತ. ಯಾಕೆಂದರೆ ಟ್ರಿಪ್ಗೆ ಹೋಗಿ ಬಂದು ಭಾಳ ಟಯರ್ಡ್ ಆಗಿತ್ತು ಅನಿಸ್ತಾ ಇತ್ತು. ನಾನು ಮನೆಗೆ ಬಂದ ತಕ್ಷಣ ಲಗೇಜ್ನ ಯಾವುದು ಅನ್ಪ್ಯಾಕ್ ಮಾಡಬೇಕು ಅಂತ ಅನಿಸ್ಲೇ ಇಲ್ಲ. ಸೀದಾ ಕಿಚನ್ಗೆ ಹೋದೆ. ಅಲ್ಲಿ ಊಟ ಮಾಡೋಕ್ಕಂತೂ ಮನಸ್ಸಿರಲಿಲ್ಲ. ಸೊ ಸ್ನ್ಯಾಕ್ಸ್ ಎಲ್ಲ ತಗೊಂಡು ಲೈಟ್ಸ್ನ ಆಫ್ ಮಾಡಿ ಸೋಫಾ ಮೇಲೆ ಬಂದು ಮಲಗಲಿಕ್ಕೆ ಟ್ರೈ ಮಾಡಿದೆ. ಹಾಗೆ ಮೊಬೈಲ್ ನೋಡ್ತಾ ಸ್ನ್ಯಾಕ್ಸ್ ತಿಂತಾ ನಿದ್ದೆ ಬರೋ ಥರ ಕಾಣಿಸ್ತಾ ಇತ್ತು. ಆ ಕಡೆ ಟಿ ವಿ ಓಡ್ತಾ ಇತ್ತು, ಅದ್ರ ಬಗ್ಗೆ ಗಮನ ಕೊಟ್ಟೇ ಇರಲಿಲ್ಲ. ಹಾಗೆ ಮೊಬೈಲ್ ನೋಡ್ತಾ ನೋಡ್ತಾ ಒಂದಷ್ಟು ಸಮಯ ಕಳೆದ ನಂತರ ನನಗೆ ಭಾಳ ನಿದ್ದೆ ಬರ್ತಾ ಇದೆ ಅನಿಸ್ತಾ ಇತ್ತು. ಕಣ್ಣು ತುಂಬ ಉರಿತಾ ಇತ್ತು. ಟೈಮ್ ಎಷ್ಟಾಗಿದೆ ಅಂತ ನೋಡ್ಲಿಕ್ಕೂ ನನಗೆ ಆಗ್ತಾ ಇರಲಿಲ್ಲ. ಮಲ್ಕೊಂಡ್ಬಿಟ್ಟೆ ನಾನು. ನಿದ್ದೆ ಮಾಡ್ತಾ ನಿದ್ದೆ ಮಾಡ್ತಾ ಟೈಮ್ ಎಷ್ಟಾಗಿದೆಯೋ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಬಟ್ ಅದೇ ರಾತ್ರಿ ಸ್ವಲ್ಪ ಹೊತ್ತಾದ್ಮೇಲೆ ನನಗೆ ಇದ್ದಕ್ಕಿದ್ದಂಗೆ ಎಚ್ಚರಿಕೆ ಆಯಿತು. ಆ ಎಚ್ಚರಿಕೆಗೆ ಕಾರಣ ಏನೂ ಇರಲಿಲ್ಲ. ಯಾಕೆಂದರೆ ಎಲ್ಲೂ ಏನೂ ಶಬ್ದ ಆಗಿರಲಿಲ್ಲ. ಬಟ್ ನನ್ನ ಬಾಡಿ ಫುಲ್ ಅಲರ್ಟ್ ಮೋಡಲ್ಲಿತ್ತು. ಇದೊಂಥರ ವಿಚಿತ್ರ ಭಾವನೆ ಮೂಡೋ ಥರ ಇತ್ತು. ಯಾಕೆಂದರೆ ಯಾರೋ ಅಥವಾ ಏನೋ ನನ್ನ ಎಬ್ಸಿರೋ ರೀತಿ ನನಗೆ ಫೀಲ್ ಆಗ್ತಾ ಇತ್ತು. ಯಾವತ್ತೂ ನಾನು ಸೋಫಾ ಮೇಲೆ ಮಲಗಿದ್ದೇ ಇಲ್ಲ. ಬಹುಶಃ ಅದೇ ಕಾರಣ ಆಗಿರ್ಬೋದೇನೋ ನನಗೆ ಎಚ್ಚರ ಆಗ್ಲಿಕ್ಕೆ. ಸೋಫಾ ಮೇಲಿಂದ ಎದ್ದು ಕೂತ್ಕೊಂಡೆ. ಹಾಗೆ ಕಣ್ಣು ಉಜ್ತಾ ನನ್ನ ಮೊಬೈಲ್ನ ತಗೊಂಡು ಫಸ್ಟ್ ಫ್ಲೋರಲ್ಲಿರೋ ನನ್ನ ಬೆಡ್ರೂಮ್ಗೆ ಹೋಗಿ ಮಲ್ಗೋಣ ಅಂತ ಅಂದ್ಕೊಂಡು ಎದ್ದು ನಡ್ಕೊತ ಹೋದೆ. ಹಾಗೆ ಮೆಟ್ಲತ್ತುವಾಗ ನನಗೆ ಹಿಂದಿನ ಬಾಗಿಲಲ್ಲಿ ಲೈಟ್ ಉರಿತಾ ಇರೋದು ಕಾಣಿಸ್ತು. ಅದೇ ನನಗೆ ಆಶ್ಚರ್ಯ ಆಗಲಿಲ್ಲ. ಯಾಕೆಂದರೆ ನಾನೇ ಆನ್ ಮಾಡಿಟ್ಟೋಗಿದ್ದೆ. ಯಾರಾದರೂ ಕಳ್ಳರು ಬಂದರೆ ಮನೇಲಿ ಯಾರಾದರೂ ಇದ್ದಾರೆ ಅಂತ ಅನ್ಕೊಳ್ಳಿ ಅಂತ. ಲೈಟ್ ಆಫ್ ಮಾಡಿದ ತಕ್ಷಣ ನನ್ನ ಫೋಕಸ್ ಆ ಡೋರ್ ಲಾಕ್ ಮೇಲೆ ಹೋಯಿತು. ನನಗೆ ಒಂದು ಕ್ಷಣ ನನ್ನೇ ನಂಬಲಿಕ್ಕಾಗಲಿಲ್ಲ. ಯಾಕೆಂದರೆ ಆ ಡೋರ್ ಲಾಕ್ ಓಪನ್ ಆಗಿತ್ತು. ನಾನು ಹೋಗುವಾಗ ಅದನ್ನ ಲಾಕ್ ಮಾಡ್ಕೊಂಡೇ ಹೋಗಿದ್ದೆ. ಇದನ್ನು ನೋಡಿ ನನಗೆ ಭಾಳ ಗಾಬರಿ ಆಯಿತು. ಮತ್ತೆ ನನ್ನ ಮೈಯಲ್ಲೆಲ್ಲ ಭಯ ಹರಿದಾಡ್ತಾ ಇದೆಯೇನೋ ಅನಿಸ್ತಾ ಇತ್ತು. ನಾನು ಗಾಬರಿಲಿ ಬೇಗ ಬೇಗ ಓಡಿ ಆ ಹಿಂದಿನ ಬಾಗಿಲನ್ನ ಲಾಕ್ ಮಾಡಿದೆ. ಮತ್ತೆ ಎಲ್ಲ ಕಿಟಕಿಗಳು ಬಾಗಿಲುಗಳು ಹಾಕೊಂಡಿದೆಯೋ ಇಲ್ವೋ ಅಂತ ಚೆಕ್ ಮಾಡಿದೆ. ಏನಾದರೂ ವಸ್ತುಗಳು ಮಿಸ್ ಆಗಿದೆಯಾ ಇಲ್ವೋ ಅಂತ ನೋಡಿದೆ. ಯಾವುದು ಮಿಸ್ ಆಗಿರೋ ಥರ ಕಾಣಿಸ್ತಿಲ್ಲ.
ನನಗೆ ಯಾವುದೋ ವಿಚಿತ್ರ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ದೀನಿ ಅನ್ನೋ ಭಾವನೆ ಉಂಟಾಗ್ತಾ ಇತ್ತು. ಮತ್ತೆ ಬೇಗ ಬೇಗ ಹೋಗಿ ಆ ಹಿಂದಿನ ಬಾಗಿಲು ಲಾಕ್ ಚೆಕ್ ಮಾಡಿದೆ. ಬಾಗಿಲು ಲಾಕ್ ಆಗಿತ್ತು, ಆದರೂ ನಾನು ಓಪನ್ ಮಾಡ್ಬೋದಾಗಿತ್ತು. ಅಯ್ಯೋ, ಇದೇನಾಗಿದೆ ಅಂತ ನೋಡಕ್ ಹೋದ್ರೆ ಬಾಗಿಲು ಲ್ಯಾಚು ಕಿತ್ಕೊಂಡು ಬಂದಿತ್ತು. ಇದನ್ನ ನೋಡಿ ನನಗೆ ಬಹಳ ಹೆದರಿಕೆ ಆಯಿತು. ನನ್ನ ಇಡೀ ದೇಹ ಗಾಬರಿಯಿಂದ ನಡುಗ್ತಾ ಇತ್ತು. ನನಗೆ ನಾನೇ ಸಮಾಧಾನ ಮಾಡ್ಕೊಳ್ತಾ, ಆದರೂ ನನಗೇನೋ ಸಂದೇಹ, ಆ ಬಾಗಿಲು ಕಿತ್ತಾಕಿರೋನು ಇನ್ನೂ ಮನೇಲೇ ಇರ್ಬೋದು ಅಂತ. ಅದನ್ನ ಕಂಡುಹಿಡಿಯೋ ತನಕ ನನಗೆ ನಿದ್ದೆ ಅಂತೂ ಬರಲಿಕ್ಕಿಲ್ಲ. ಈ ಥರ ಆಗುವಾಗ ನಾನು ಪೊಲೀಸರಿಗೆ ಕಾಲ್ ಮಾಡಬೇಕಿತ್ತು. ಆದರೆ ಟ್ರಿಪ್ಗೆ ಹೋಗಿ ಬಂದದಕ್ಕೆ ಟಯರ್ಡ್ ಆಗಿರೋದ್ರಿಂದ ನನಗೆ ಏನು ಮಾಡಬೇಕು ಗೊತ್ತಾಗ್ತಾ ಇರಲಿಲ್ಲ. ಅಥವಾ ನನ್ನ ಮನಸ್ಸಿಗೆ ಏನು ಅನಿಸ್ತಾ ಇತ್ತು ಅಂತಂದರೆ, ಆ ಬೀಗ ಮುರಿದವನು ಮನೇಲಿ ಇಲ್ಲ ಅಂತ. ಆದರೂ ನನಗೆ ತಡಿಲಿಕ್ಕಾಗಲಿಲ್ಲ. ನಾನು ಫಸ್ಟ್ ಫ್ಲೋರ್ಗೆ ಹೋಗಿ ಎಲ್ಲ ರೂಮ್ ಚೆಕ್ ಮಾಡೋಣ ಅಂತ ಅಂದ್ಕೊಂಡೆ. ಮೇಲ್ಗಡೆ ಹೋಗಿ ನಾನು ಮಾಡಿದ ಫಸ್ಟ್ ಕೆಲಸ ಏನಂದರೆ ಲೈಟ್ ಆನ್ ಮಾಡೋದು. ಇಲ್ಲಿ ಎಲ್ಲ ನಾರ್ಮಲ್ ಆಗಿತ್ತು. ಯಾಕೆಂದರೆ ನಾನು ಟ್ರಿಪ್ಗೆ ಹೋಗುವಾಗ ಯಾವ ರೀತಿ ಬಿಟ್ಟು ಹೋಗಿದ್ನೋ ಎಲ್ಲ ಅದೇ ರೀತಿ ಇತ್ತು. ಕೊನೇಲಿ ಕಾಣೋದು ನನ್ನ ಬೆಡ್ರೂಮ್ ಆಗಿತ್ತು. ಇಲ್ಲಿರೋದೊಂದು ಸ್ಪೇರ್ ಬಾತ್ರೂಮು ಮತ್ತು ಇನ್ನೊಂದು ಸ್ಪೇರ್ ಬೆಡ್ರೂಮು. ಈ ಸ್ಪೇರ್ ಬೆಡ್ರೂಮ್ನ ನಾನು ಸ್ಟೋರ್ ರೂಮ್ ಥರ ಯೂಸ್ ಮಾಡ್ತಾ ಇದ್ದೆ. ನಾನು ಗಾಬರಿಲಿ ಫಸ್ಟು ಬಾತ್ರೂಮ್ ಚೆಕ್ ಮಾಡೋಣ ಅಂತ ಬಾತ್ರೂಮ್ ಡೋರ್ ಓಪನ್ ಮಾಡಿದೆ. ಅಲ್ಲಿ ನೋಡಿದ್ರೆ ಯಾರೂ ಇರಲಿಲ್ಲ. ಎಲ್ಲ ವಸ್ತುಗಳು ಎಲ್ಲೆಲ್ಲಿದ್ವೋ ಅಲ್ಲೇ ಇದ್ವು. ಬಾತ್ರೂಮ್ ಡೋರ್ ಕ್ಲೋಸ್ ಮಾಡಿ ಹಾಗೆ ಮುಂದೆ ಹೋಗಿ ಸ್ಪೇರ್ ಬೆಡ್ರೂಮ್ ಬಾಗಿಲು ಓಪನ್ ಮಾಡಿದೆ. ಸ್ಪೇರ್ ಬೆಡ್ರೂಮಲ್ಲಿ ನಾನು ಹಳೆ ಸಾಮಾನುಗಳು ಮತ್ತು ಒಂದಷ್ಟು ಬಾಕ್ಸ್ಗಳನ್ನ ಇಟ್ಟಿದ್ದೆ. ನನಗೆ ಒಂದೊಂದು ಹೆಜ್ಜೆ ಇಡ್ಲಿಕ್ಕೂ ಭಯ ಆಗ್ತಾ ಇತ್ತು. ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಆ ಹಳೆ ಬಾಕ್ಸ್ಗಳ ಹಿಂದೆ ಏನಿದೆ ಅಂತ ನೋಡೋಣ ಅಂತ ಮುಂದೆ ಹೋದೆ. ಇದ್ದಕ್ಕಿದ್ದಂಗೆ ನನ್ನ ಬೆಡ್ರೂಮ್ ಕಡೆಯಿಂದ ಯಾರೋ ಬರೋ ಶಬ್ದ ಆಯಿತು. ನಿಧಾನವಾಗಿ ಹೆಜ್ಜೆ ಇಡ್ತಾ ಬರೋ ಥರ ಅನಿಸ್ತಾ ಇತ್ತು. ನನ್ನ ಇಡೀ ದೇಹ ನಡುಗ್ಲಿಕ್ಕೆ ಪ್ರಾರಂಭವಾಯಿತು. ಹಾಗೆ ನನ್ನ ಎದೆ ಬಡಿತ ಜೋರಾಯಿತು. ಆ ವ್ಯಕ್ತಿ ನಿಧಾನವಾಗಿ ನಮ್ಮ ಸ್ಪೇರ್ ಬೆಡ್ರೂಮ್ ಕಡೆ ಬರ್ತಾ ಇದ್ದ. ಇದ್ದಕ್ಕಿದ್ದಂಗೆ ಆ ಶಬ್ದ ಎಲ್ಲ ನಿಂತೋಯ್ತು. ಈ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತಂದ್ರೆ, ನಾನು ಮತ್ತು ಆ ವ್ಯಕ್ತಿ ಇಬ್ಬರಲ್ಲೊಬ್ಬರು ಯಾರಾದ್ರೂ ಏನಾದ್ರೂ ಮಾಡ್ತಾರೆ ಅನ್ಕೊಂಡು ಕಾಯೋ ರೀತಿ ಇತ್ತು. ವಿಚಿತ್ರ ಘಟನೆಗಳಿಂದ ನನ್ನ ಇಡೀ ದೇಹ ಆರಂಭಿಸಿತ್ತು. ನಾನು ಆ ಸ್ಪೇರ್ ಬೆಡ್ರೂಮ್ನ ಮಧ್ಯಭಾಗದಲ್ಲಿ ನಿಂತ್ಕೊಂಡು ಆ ಬಾಗಿಲನ್ನ ದಿಟ್ಟಿಸಿ ನೋಡ್ತಾ ಇದ್ದೆ. ಇಲ್ಲಿ ನಡೀತಾ ಇರೋ ವಿಚಿತ್ರ ಘಟನೆಗಳಿಗೆ ಕಾರಣ ಕಳ್ಳನ? ಈ ಕಳ್ಳ ಆಗಿಲ್ಲ ಅಂತಂದ್ರೆ ಮತ್ತಿನ್ಯಾರು? ಇದು ಯಾವುದಾದ್ರೂ ವಿಚಿತ್ರವಾದ ಶಕ್ತಿನ ಅನ್ನೋ ಭಯದ ಉತ್ಸುಕತೆ ನನ್ನ ತಲೆಯಲ್ಲಿ ಕಾಡ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಕರೆಂಟ್ ಬೇರೆ ಹೋಗ್ಬಿಡ್ತು. ಕತ್ತಲೆಯಲ್ಲಿ ನನಗೆ ಏನ್ ಮಾಡ್ಬೇಕು ಅಂತ ತೋಚಲೇ ಇಲ್ಲ. ಹಾಗೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದೆ. ಇದ್ದಕ್ಕಿದ್ದಂಗೆ ನನ್ನ ಬೆಡ್ರೂಮ್ ಬಾಗಿಲು ಓಪನ್ ಆಗೋ ಸೌಂಡ್ ಕೇಳಿಸ್ತು. ಯಾರೋ ಜೋರಾಗಿ ಈ ಕಡೆನೇ ಓಡ್ ಬರ್ತಾ ಇರೋ ಸೌಂಡು. ನನ್ನ ಇಡೀ ದೇಹ ಕಂಪಿಸ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಆ ವಿಚಿತ್ರ ಆಕೃತಿ ನಾನು ನಿಂತಿರೋ ಬೆಡ್ರೂಮ್ನ ಪಾಸ್ ಆಗಿ ಕೆಳಗಡೆ ಓಡ್ತಾ ಹಿಂದಿನ ಬಾಗಿಲು ಓಪನ್ ಮಾಡೋ ಶಬ್ದ ಕೇಳಿಸ್ತು.
Channel.
ನಾನು ಶಾಕಲ್ಲಿ ಹಾಗೆ ನಿಂತ್ಕೊಂಡ್ಬಿಟ್ಟಿದ್ದೆ. ಸ್ವಲ್ಪ ಹೊತ್ತಾದ ನಂತರ ಪೊಲೀಸ್ಗೆ ಫೋನ್ ಮಾಡಿದೆ. ಇದ್ಯಾವುದೋ ಕಳ್ಳನ ಕೆಲಸ ಅಂತೂ ಆಗಿರ್ಲಿಲ್ಲ. ಯಾಕೆಂದ್ರೆ ಮನೇಲಿ ಯಾವ ಸಾಮಾನು ಕೂಡ ಕಳ್ತನ ಆಗಿರ್ಲಿಲ್ಲ. ಆ ವ್ಯಕ್ತಿ ನನ್ನ ಬರುವಿಗೋಸ್ಕರ ನನ್ನ ಬೆಡ್ರೂಮಲ್ಲೇ ಕಾಯ್ಕೊಂಡು ಕೂತಿದ್ದ. ನಾನು ನಿನ್ನೆ ಸೋಫಾ ಮೇಲೆ ಮಲ್ಕೊಳ್ದಲೆ ಸೀದಾ ನನ್ನ ಬೆಡ್ರೂಮ್ಗೆ ಬಂದಿದ್ರೆ ನನ್ನ ಕತೆ ಏನಾಗಿರ್ತಾ ಇತ್ತೋ ಗೊತ್ತಿಲ್ಲ. ಸ್ವಲ್ಪ ಹೊತ್ತಾದ ನಂತರ ಪೊಲೀಸರು ಮನೆಗೆ ಬಂದ್ರು. ಪೊಲೀಸರು ಎಷ್ಟೇ ಸರ್ಚ್ ಮಾಡಿದ್ರು ಅವರಿಗೆ ಏನು ಕ್ಲೂ ಸಿಗ್ಲಿಲ್ಲ. ಈ ಎಲ್ಲ ವಿಚಿತ್ರ ಘಟನೆಗಳಿಗೆ ನನಗೆ ಎಷ್ಟು ದಿನ ಆದ್ರೂ ಉತ್ತರ ದೊರಕಲೇ ಇಲ್ಲ.